Hi friends, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋದಲ್ಲಿ ಅರೌಂಡ್ 20,000ದೊಳಗಡೆ ಯಾವೆಲ್ಲ best ಸ್ಮಾರ್ಟ್ ಫೋನ್ಸ್ ಇದ್ದಾವೆ, ಅದು ಈ ಕಳೆದ ಈ 3 ತಿಂಗಳಿಂದ 4 ತಿಂಗಳ ಒಳಗಡೆ ಮಾತ್ರ ಫೋನ್ಸ್ಗಳು, ಅವು ಇಷ್ಟರಲ್ಲೇ 4 ತಿಂಗಳ ಒಳಗಡೆ ಯಾವೆಲ್ಲ ಬೆಸ್ಟ್ ಪ್ರೊಸೆಸರ್ ಫೋನ್ಗಳಿದ್ದಾವೆ ಅಂತ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣಂತೆ. ಇವೇ ಒಂದು ಫೋನ್ ಬೆಸ್ಟ್ ಫೋನ್ ಅಂತಲೇ ಹೇಳ್ಬೋದು. ಈ ಒಂದು ಫೋನ್ ಪರ್ಚೇಸ್ ಮಾಡ್ತೀರಾ ಅಂತಂದರೆ 100% ಈ ಒಂದು ಫೋನ್ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಪ್ರೊಸೆಸರ್ ಫೋನ್ ಮತ್ತು ಒಂದು ನಿಜವಾಗ್ಲೂ ಒಂದು ಚೆನ್ನಾಗಿರೋ ಫೋನ್ ಅಂತಲೇ ಕೂಡ ಹೇಳ್ಬೋದು. ನೀವು ಆರಾಮಾಗಿ ಕಣ್ಮುಚ್ಕೊಂಡು ಈ ಒಂದು ಫೋನ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಏನಪ್ಪ ಅಂತಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಅರೌಂಡ್ 20,000 ಏನು ವೀಡಿಯೋ ಮಾಡ್ತೀನಿ, ಅರೌಂಡ್ ಈ ಒಂದು ತಿಂಗಳ ನಡುವೆ ಏನು ಗ್ಯಾಪ್ ಆಗಿತ್ತು ವೀಡಿಯೋ. ಸೊ ಆದರೆ ಈ ಸಾಕಷ್ಟು ಫೋನ್ಸ್ಗಳು ಬಂದವು ಹೋದವು ಕೂಡ ನಿಮಗೆ ನಾವು ಕ್ಲಾರಿಫೈ ಕೊಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಒಂದು ಈ ಚಾನಲಲ್ಲಿ ಕ್ಲಾರಿಫೈ ಇರಲಿ ಅಂತಂದ್ಬಿಟ್ಟು ಅರೌಂಡ್ 20,000ದೊಳಗಡೆ ಫೋನ್ಗಳ ಬಗ್ಗೆ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಈ ಒಂದು ಬರುತ್ತೆ Redmi 13 ಅಂತಂದ್ಬಿಟ್ಟು. ಸೊ ಪ್ರೊಸೆಸರ್ ನೋಡ್ಕೊಂಡಾಗ Snapdragon 4 Gen 2 processor ನೋಡ್ತಾ ಇದ್ದೀರಾ. ಇನ್ನು 8 to 128 GB storage ನೋಡ್ತಾ ಇದ್ದೀರಾ. 6.79 ಇಂಚಸ್ನ LCD display ಈ ಒಂದು ಫೋನಲ್ಲಿ ನಮಗೆ ನೋಡೋಕೆ ಸಿಗ್ತಾ ಇದೆ. 108 + 2 ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ನೋಡ್ಕೋಬಹುದು. ಇನ್ನು 13 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಸಹ ನಾವು ಇದರಲ್ಲಿ ಫೋನಲ್ಲಿ ಗಮನಿಸಬಹುದು. ಇನ್ನು ಈ ಒಂದು ಫೋನಲ್ಲಿ 5030 mAh battery ನೋಡ್ತಾ ಇದ್ದೀವಿ. 33 ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರ್ ಸಪೋರ್ಟ್ ಸಹ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಈ ಪ್ರೈಸ್ನ ನೋಡ್ಕೊಂಡಾಗ 15,500ಕ್ಕೆ ಈ ಒಂದು ಫೋನ್ ನಿಮಗೆ ಸಿಗುತ್ತೆ ಮತ್ತು ಒಂದು ಬೆಸ್ಟ್ ಆಪ್ಷನ್ ಕೂಡ ಆಗುತ್ತೆ. ಮತ್ತು ನೀವು ಒಂದು ಈ ಫೋನ್ನ ನೀವು ಪರ್ಚೇಸ್ ಮಾಡ್ತೀನಿ ನನಗಿತ್ತು ಅಂದರೆ ಇದೊಂದು ಬೆಸ್ಟ್ ಆಪ್ಷನ್ ಆಗುತ್ತೆ, ನೀವು ಪರ್ಚೇಸ್ ಮಾಡ್ಕೋಬೋದು, ಒಂದು ಒಳ್ಳೆ ಪ್ರೊಸೆಸರ್ ಫೋನ್ ಅಂತ. ಸೊ ಇದಕ್ಕಿಂತ ಒಳ್ಳೊಳ್ಳೆ ಮಾರ್ಕೆಟಲ್ಲಿ ಫೋನ್ಸ್ಗಳು ಸಿಗ್ತವೆ, ಬಟ್ ನೀವು ಅವುಗಳು ನನಗೇನೋ 100% ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಅವುಗಳನ್ನು ರೆಕಮೆಂಡ್ ಮಾಡ್ತಿಲ್ಲ. ನನಗೆ ಯಾವೆಲ್ಲ ಫೋನ್ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತು ಆ ಒಂದು ಫೋನ್ಗಳ ಬಗ್ಗೆ ಮಾತ್ರ ನಾನು ಈ ಒಂದು ಫೋನ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಫೋನ್ ಬರುತ್ತೆ CMF phone 1 ಅಂತಂದ್ಬಿಟ್ಟು, ಅದು ನಥಿಂಗ್ನವರ CMF ಅಂತಂದ್ಬಿಟ್ಟು, ಅದು ನ್ಯೂ ಎಡಿಷನ್ ಅಂತ ಹೇಳ್ಬೋದು. ಇನ್ನು MediaTek Dimensity 7300 processor ನೋಡ್ತಾ ಇದೀವಿ. ನಾರ್ಮಲ್ ಎಲ್ಲದರಲ್ಲಿ ನೋಡೋ ಹಾಗೆ ಇದರಲ್ಲಿ ಕೂಡ ಸೇಮ್ ನೋಡ್ತಾ ಇದ್ದೀವಿ. ಈ 8 to 128 GB storage ನೋಡ್ತಾ ಇದ್ದೀವಿ. 6.67 ಇಂಚಸ್ನ ಸೂಪರ್ ಆಮೋಲೆಡ್ ಡಿಸ್ಪ್ಲೇ ಸಹ ನಾವಿಲ್ಲಿ ಗಮನಿಸಬಹುದು. ಇನ್ನು 50 + 2 ಮೆಗಾ ಪಿಕ್ಸೆಲ್ ಎರಡು ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದೀವಿ. ಫ್ರಂಟಲ್ಲಿ 16 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಸಹ ನಾವು ನೋಡ್ಕೋಬಹುದು. 5000 mAh battery ಜೊತೆ 33 ವ್ಯಾಟ್ನ ಫಾಸ್ಟ್ ಚಾರ್ಜರ್ ಸಪೋರ್ಟ್ ಸಹ ಮಾಡುತ್ತೆ ಅಂತ ಹೇಳ್ಬೋದು. ಈ ಒಂದು ಫೋನ್ನ ಪ್ರೈಸ್ ನೋಡ್ಕೊಂಡಾಗ ನಮಗೆ 18,000ಕ್ಕೆ ಈ ಒಂದು ಫೋನ್ ನಮ್ಗೆ ಅವೈಲೇಬಲ್ ಇರುತ್ತೆ. ಸಡನ್ನಾಗಿ ಇವರು ನಥಿಂಗ್ನವ್ರು ಹಾಗೆ ನಥಿಂಗ್ 2 ಕೂಡ ಹಾಗೆ ಮಾಡಿದರು. ಇವಾಗ ನಥಿಂಗ್ CMFದವರು ಕೂಡ ಹಾಗೆ ಮಾಡ್ತಾರೆ. ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಾಗಲ್ಲ, CMF nothing 1 ಅಂತ ಅಂದ್ಬಿಟ್ಟು. ಸೊ ಸ್ಟಾರ್ಟಿಂಗಲ್ಲಿ 16,000ಕ್ಕೆ ಏನೋ ಲಾಂಚ್ ಆಗಿತ್ತು, ಇವಾಗ 18,000ಕ್ಕೆ ತೋರಿಸ್ತಿದೆ. ಬಟ್ ಈ ರೀತಿ ಮಾಡೋದ್ರಿಂದ ಇವರು ಕಸ್ಟಮರ್ಸ್ಗೆ ತುಂಬ ಕನ್ಫ್ಯೂಸ್ ಮಾಡ್ತಾರೆ. ಸೊ ಇರಲಿ, ಏನಾದರೂ ಮಾಡ್ಕೊಂಡು ಹೋಗಲಿ. ಸೊ ಈ ಒಂದು ಫೋನ್ ಕೂಡ ಒಂದು ಬೆಸ್ಟ್ ಆಪ್ಷನ್ ಆಗುತ್ತೆ. ಸೊ ನೆಕ್ಸ್ಟ್ ಫೋನ್ ಬರುತ್ತೆ Moto G64 ಅಂತಂದ್ಬಿಟ್ಟು. ಸೊ ಈ ಒಂದು ಫೋನ್ ಕೂಡ ನೀವೊಂದು ಬೆಸ್ಟ್ ಆಪ್ಷನ್ ಆಗುತ್ತೆ. ಸೊ ಮೋಟೋ ಹೇಳಬಾರ್ದು ಅನ್ಕೋತೀನಿ, ಬಟ್ ಈ ಲಿಸ್ಟಲ್ಲಿ ಈ ಮೋಟೋ ಒಂದು ಬಂದೇ ಬರುತ್ತೆ. ಬಟ್ ಮೋಟೋ ಇಷ್ಟ ಇಲ್ಲ ಅಂತಲ್ಲ, ಎಲ್ಲೋ ಒಂದು ಮೇಜರ್ ಪ್ರಾಬ್ಲಮ್ ಬಂದಿರುತ್ತೆ ಸರ್ವಿಸ್ ಪ್ರಾಬ್ಲಮಲ್ಲಿ. ಸೊ ಹಾಗಂತ ಎಲ್ಲ ಫೋನ್ಸ್ಗಳು ಸರ್ವಿಸ್ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಂಗಿಲ್ಲ. ಸೊ ಮೋಟೋನು ಕೂಡ ಒಂದು ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು, Moto G64 ಅಂತಂದ್ಬಿಟ್ಟು. ಸೊ MediaTek Dimensity 7025 processor ನೋಡ್ತಾ ಇದೀವಿ. 12 to 256 GB storage ಸಹ ನಾವು ಈ ಫೋನಲ್ಲಿ ನೋಡ್ಕೋಬೋದು. ಇದೊಂದು ಹೈಯೆಸ್ಟ್ ಈ ಒಂದು ಫೋನಲ್ಲಿ ಈ ಒಂದು ಪ್ರೈಸಲ್ಲಿ ನಮಗೆ 12 GB ಮತ್ತು 256 ಸಿಗ್ತಾ ಇರೋದ್ರಿಂದ ಈ ಒಂದು ಫೋನ್ ಬಿಟ್ಟರೆ ಇನ್ನು ಯಾವ ಫೋನಲ್ಲಿ ಕೂಡ ಇಷ್ಟೊಂದು ನಮಗೆ ಸ್ಟೋರೇಜ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. 6.5 ಇಂಚಸ್ನ LCD display ನೋಡ್ತಾ ಇದ್ದಾರೆ. 50+8 ಮೆಗಾ ಪಿಕ್ಸೆಲ್ನ ನಾವು ಡ್ಯುಯಲ್ ಕ್ಯಾಮ್ರಾ ಸೆಟಪ್ ಸಹ ನೋಡ್ಕೋಬೋದು. ಇನ್ನು 16 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಸಹ ನಾವು ನೋಡ್ಕೋಬೋದು. 6000 mAh battery ಜೊತೆ 33 ವ್ಯಾಟ್ನ ಪವರ್ ಅಡಾಪ್ಟರ್ ಸಹ ನಾವು ಈ ಒಂದು ಫೋನಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಈ ಫೋನ್ ನಮಗೆ 16,000ಕ್ಕೆ ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು, ಒಂದು ಒಳ್ಳೆ ಆಪ್ಷನ್ ಸಹ ಆಗುತ್ತೆ ಅಂತ ಹೇಳ್ಬಹುದು. ಇದೇ ಪ್ರೈಸ್ ಪ್ಲಸ್ ಪಾಯಿಂಟಲ್ಲಿ ಮತ್ತೆ ಒಂದು ಫೋನ್ ಬರುತ್ತೆ, Realme P1 Pro ಅಂತ ಅಂದ್ಬಿಟ್ಟು. ಇದು ಕೂಡ ಒಂದು ಬೆಸ್ಟ್ ಫೋನ್ ಅಂತ ಹೇಳ್ಬೋದು. ಮಾರ್ಕೆಟಲ್ಲಿ ಸಖತ್ ಹೈಪ್ನ ಕ್ರಿಯೇಟ್ ಮಾಡಿದೆ. ಇದು ಸಹ 5G handset ಆಗಿರುತ್ತೆ. Snapdragon 6 Gen 1 processor ಇರುತ್ತೆ. ಇದು ಐಕೂಗೆ ಕಂಪೇರ್ ಮಾಡಿದಾಗ ಎರಡು ಕೂಡ ಚಿಕ್ಕ ಪುಟ್ಟ ಬಿಟ್ಟರೆ ಮತ್ತು ಯಾವುದೇ ರೀತಿ ಜಾಸ್ತಿ ಚೇಂಜಸ್ಗಳು ನಾವಿಲ್ಲಿ ಕಂಡು ಬಂದಿಲ್ಲ. ಇನ್ನು 8 to 128 GB storage ನೋಡ್ತಾ ಇದ್ದೀವಿ. 6.7 ಇಂಚಸ್ನ ಇಲ್ಲಿ LCD display ಸಹ ನಾವು ಗಮನಿಸಬಹುದು. ಸಾರಿ, LCD ಅಲ್ಲ, ಅದು OLED ಡಿಸ್ಪ್ಲೇನ ಇಲ್ಲಿ ಗಮನಿಸಬಹುದು. ಈ 50+8 ಮೆಗಾ ಪಿಕ್ಸೆಲ್ನ ಒಂದು ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದ್ದೀರಾ. 16 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಸಹ ನಾವಿಲ್ಲಿ ನೋಡ್ಕೋಬೋದು. 5000 mAh battery ಜೊತೆ 45 ವ್ಯಾಟ್ನ ಪವರ್ ಅಡಾಪ್ಟರ್ ಸಹ ನಮಗೆ ಈ ಒಂದು ಫೋನಲ್ಲಿ ಸಿಗ್ತಾ ಇದೆ. ಇನ್ನು ಈ ಫೋನ್ ನಮಗೆ ಯಾವುದೇ ರೀತಿ ಕಮ್ಮಿ ಇಲ್ಲ. ಮತ್ತು ಇನ್ನು ಪ್ರೈಸ್ ನೋಡ್ಕೊಂಡಾಗ ಕೂಡ 18,800ಕ್ಕೆನೋ 18,200 300ಕ್ಕೆ ಈ ಫೋನ್ ನಿಮಗೆ ಅವೈಲೇಬಲ್ ಇರುತ್ತೆ. ಬಟ್ ಪ್ರೈಸ್ ಕನ್ಫರ್ಮ್ ಇಲ್ಲ. ಬಟ್ 18,000ಕ್ಕೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬೋದು. ಆಫರ್ ಲೈನ್ ಇನ್ಕ್ಲೂಡ್ ಮಾಡ್ಕೊಂಡಾಗ ಒಂದು 1500 1200ವರೆಗೂ ನಿಮಗೆ ಕನ್ಸೆನ್ಸಿ ಆಗೇ ಆಗುತ್ತೆ. ಆರಾಮಾಗಿ ಈ ಒಂದು ಪ್ರೈಸಲ್ಲೆಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು. ಇದು ಕೂಡ ಒಂದು ಬೆಸ್ಟ್ ಆಫರ್. ಕೊನೆಯದಾಗಿ ಬರುತ್ತೆ ಅದು ಬ್ರ್ಯಾಂಡ್ ಒನ್ ಪ್ಲಸ್ ಕಡೆಯಿಂದ OnePlus Nord CE 4 Lite 5G ಅಂತಂದ್ಬಿಟ್ಟು. ಸೊ ಇದು ಕೂಡ ಒಂದು ಫೋನ್ ಬೆಂಕಿ ಅಂತಲೇ ಹೇಳ್ಬೋದು. ಪ್ರೊಸೆಸರ್ ನೋಡ್ಕೊಂಡಾಗ ಸ್ನ್ಯಾಪ್ಡ್ರ್ಯಾಗನ್ 695 ನೋಡ್ತಾ ಇದ್ದೀವಿ. ಇದಕ್ಕಿಂತ ಒಂದು ಒಳ್ಳೆ ಪ್ರೊಸೆಸರ್ ಇದ್ದಾವೆ, ಬಟ್ ಇದ್ದಿದ್ರಲ್ಲೇ ಬ್ರ್ಯಾಂಡಲ್ಲಿ ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ ಅಂತ ಹೇಳ್ಬೋದು. 8 to 120 GB storage ನೋಡ್ತಾ ಇದ್ದೀರಿ. 6.67 ಇಂಚಸ್ನ ಆಮೋಲೆಡ್ ಡಿಸ್ಪ್ಲೇ ಸಹ ನಾವಿಲ್ಲಿ ನೋಡ್ಕೋಬೋದು. 50+2 mega pixel dual camera setup ನೋಡ್ತಾ ಇದ್ದೀರಾ. 16 ಮೆಗಾ ಪಿಕ್ಸೆಲ್ ಸೆಲ್ಫಿ ಶೂಟರ್ ಸಹ ನಾವು ಈ ಒಂದು ಫೋನಲ್ಲಿ ಗಮನಿಸಬಹುದು. 5000 mAh battery ಜೊತೆಗೆ 80 ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರ್ ಸಹ ಈ ಒಂದು ಬಾಕ್ಸಲ್ಲಿ ನಮ್ಗೆ ಸಿಗ್ತಾ ಇದೆ. ಬೆಸ್ಟ್ ಆಪ್ಷನ್ ಅಂತ ಕೂಡ ಕರೀಬಹುದು. ಇನ್ನು ಈ ಫೋನ್ನ ನಾವು 20,000ಕ್ಕೆ ಫಸ್ಟ್ ಪಾಯಿಂಟಲ್ಲಿ ಈ ಒಂದು ಫೋನ್ನ ಪರ್ಚೇಸ್ ಮಾಡ್ಕೋಬೋದು. ಅರೌಂಡ್ 20,000ದೊಳಗಡೆ ನಾವೇನಾದರೂ ಫೋನ್ಗಳು ನೋಡ್ತಾ ಇದೀವಿ ಅಂತಂದರೆ ಈ ಒಂದು ಫೋನ್ ಬೆಸ್ಟ್ ಆಪ್ಷನ್ ಕೂಡ ಆಗುತ್ತೆ. ನಿಮ್ಗೆ ಏನಾದರೂ ಇದಕ್ಕಿಂತ ಒಳ್ಳೆ ಫೋನ್ ಏನಾದರೂ ನಾನು ಬಿಟ್ಟಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೊ ಈ ಒಂದು ಫೋನ್ಗಳು ಬಿಟ್ಟರೆ ಮತ್ತು ಈ ಒಂದು ಫೋನ್ಗಳಲ್ಲಿ ಜಸ್ಟ್ 2-3 ಮಂತ್ಸ್ ಓಲ್ಡ್ ಫೋನ್ಸ್ಗಳ ಮಾತ್ರ ಇದ್ದಾವೆ. 6 ಅಂತಂದರೆ ಈ 6 ತಿಂಗಳದ ಒಳಗಡೆ ಇರತಕ್ಕಂಥ ಫೋನ್ಸ್ಗಳ ಬಗ್ಗೆ ನಾನು ಮಾತ್ರ ಹೇಳಿದ್ದೀನಿ. ಇನ್ನು ಒಂದು ವರ್ಷ ಹಿಂದ್ಗಡೆ ಹೋಗ್ಬಿಟ್ರೆ ಇನ್ನೂ ಸಾಕಷ್ಟು ಫೋನ್ಸ್ಗಳಿದ್ದಾವೆ. ಆ ಒಂದು ಫೋನ್ಸ್ಗಳ ಬಗ್ಗೆ ನಾನು ಜಾಸ್ತಿ ರಿವೀಲ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಮ್ಗೆ ಜಸ್ಟ್ ಈ ಅಪ್ಡೇಟ್ ವರ್ಷನ್ ಆಗಿರ್ತಿರುತ್ತಲ್ಲ, ಸೊ ಅದಕ್ಕೋಸ್ಕರ 6 ತಿಂಗಳಿಂದ ಈಚೆ ಕಡೆ ಇರತಕ್ಕಂಥ ಫೋನ್ಸ್ಗಳನ್ನ ಮಾತ್ರ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಸೊ ನೋಡಿ, ನಿಮಗೆ ಈ ಫೋನ್ಗಳಲ್ಲಿ ಯಾವ ಫೋನ್ ಇಷ್ಟ ಆಗುತ್ತೆ ಮತ್ತು ಯಾವ ಫೋನ್ ಪರ್ಚೇಸ್ ಮಾಡ್ತಿದ್ದೀರಾ ಮತ್ತು ನೀವು ಯಾವ ಫೋನಲ್ಲಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಕೂಡ ಮಾಡಿ, ಮತ್ತು ಯಾವ ಊರಿಂದ ನೋಡ್ತಾ ಇದ್ದೀರಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ಸೊ ಆದಷ್ಟು ಈ ಒಂದು ನಮ್ಮ ವಿಡಿಯೋಗೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹೊಸದಾಗಿ ಏನಾದರೂ ನಮ್ಮ ಒಂದು ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಇನ್ಫಾರ್ಮೇಟಿವ್ ವಿಷಯಗಳು ಬೇಕಿತ್ತು ಅನ್ನೋಗಿತ್ತು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. See in the next one. ನಮಸ್ಕಾರ.